ಕಣಿ ಗೈಸ್, ಅಣಬೆ ಇಂಥ ರಾಶಿ ಎದ್ದದಿಲ್ಲಿ. ಒಂದು ಮನೆ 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 ಕಟ್ದಂಗೆ ಅದೇ. ಹೆಗ್ಲಿ ಕಿತ್ತನೆಗೆ ತಗೊಳಪ್ಪ ಮನೆ. Appu sir photo ಇದೆ. ಯೋ ಗೈಸ್, ಹೇಗಿದ್ರೆಲ್ಲ ಕೂಡ welcome back to my another vlog. Guys, ಇದೊಂದು ಕಂಬ ವ್ಲಾಗ್ ಆಗಿರ್ತದೆ. ಯಾಕಂತ ಹೇಳಿದ್ರೆ ವ್ಲಾಗ್ ಮಾಡಿದ್ರೆ ತುಂಬ ದಿನ ಆಯಿತು, ತುಂಬ ದಿನ ಅಲ್ಲ, ತುಂಬ ವಾರನೇ ಕಳೆದೋಯ್ತು. ಸೊ ಇವತ್ತೊಂದು ವ್ಲಾಗ್ ಮಾಡುವ ಅಂತ ಹೇಳ್ಕೊಂಡು ನಾನು ವ್ಲಾಗ್ ಮಾಡ್ತಿದ್ದೆ.
Who stopped you?
Guys, ಇವಾಗ ನಾನು ಇಲ್ಲೊಂದು ದೇವ್ರ ಮನೆ ಇದೆ ತೋರಿಸ್ತೆ. ಅಂದರೆ ದೇವ್ರ ಕಟ್ಟಿ ಇವಾಗ ಇಲ್ಲಿ ಪೂಜೆ ಎಲ್ಲ ಮಾಡಲ್ಲ, ಹಿಂಗೆ ಒಂದು ಕಲ್ಲು ಥರನೇ ಇದೆ ಅದು. ಸೊ ಮತ್ತು ಇಲ್ಲಿ ಗೈಸ್ ಹಿಗ್ಲಿ ಹಣವೆ ಗೈಸ್, ಇಲ್ಲಿ ಕಣೆ ರಾಶಿನದ ಗೈಸ್. ಓಹೋ,
अभी मजा आएगा ना भिड़ो।
ಅಣಬಿದೆ ರಾಶಿ ಹೆಗ್ಲಿ ಅದ ಗೈಸ್. ಈ ಮಳೆಗಾಲದಾಗೆಲ್ಲ ಹೆಗ್ಲಿಗೇನು ಬರಗಾಲಿಲ್ಲ. ಇಲ್ಲಿ ಮತ್ತೆ ಈ ಕಡೆ ಎಲ್ಲ ಅದೇ ಕಂಬ ಎಲ್ಲದ ಗೈಸ್, ಅಲ್ಲಿ ನೋಡಿ ಕಣೆ ಗೈಸ್, ಅಣಬೆ ಇಂಥ ರಾಶಿ ಎದ್ದದಿಲ್ಲಿ. ಒಂದು ಮನೆ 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 ಕಟ್ದಂಗೆ ಅದೇ, ಕೊಡಿ ಕೊಡಿ ಇದ್ದಂಗೆ ಅದೇ. ರಾಶಿನೇ ಅದ ಗೈಸ್ ಅಣಬೆ. ಅದು ಸಂಗ ತುಂಬಳನ್ನು ರಾಶಿನೇ ಅದ ಹಂಗೆ. ಇಲ್ಲಿ ಮತ್ತದ ಏ ಉತ್ತನ ಬದಿಗೆಲ್ಲ ರಾಶಿನೇ ಹೇಳ್ತದೆ. ಅಲ್ಲೊಂದು ಸ್ವಲ್ಪ ಅದು ಕಾಣ್ತದೆ, ಇಲ್ಲೇ ಅಲ್ಲ ವಾಪು ಡೇಂಜರ್ ಗೈಸ್. ಅಲ್ಲಿ ಸ್ವಲ್ಪ ಅದೇ ಕಿತ್ಕೊಬ್ದೆ ಹಂಗಾರೆ ಮನೆಗೆ ಹೋಗ್ಬತ್ತೆ. ಬರಗಾಲದಾಗೆ ಹೆಗ್ಲಿಗೇನು ಬರಗಾಲಿಲ್ಲ ಗೈಸ್. ಹೆಗ್ಲಿ ಎಲ್ಲ ರಾಶಿ ಹೇಳ್ತದೆ ಅಣಬೆ ಅಂದರೆ ಹೆಗ್ಲಿ ನಾವೆಲ್ಲ ಕೆಲವೊಬ್ರು ಹೆಗ್ಲಿ ಅಂತರು, ಕೆಲವೊಬ್ರು ಅಣಬೆ ಅಂತರು, ಕೆಲವೊಬ್ರು ಮಶ್ರೂಮ್ ಅಂತರು. ನಾವು ಹೇಳೋದು ಹೆಗ್ಲಿ ಅಂತ. ಹೆಗ್ಲಿ ಎಲ್ಲ ಹಾಗೆ ರಾಶಿ ಗೈಸ್. ಹೆಗ್ಲಿ ಕಿಳು ಪಾಪ ಬನ್ನಿ, ಹೆಗ್ಲಿ ಕಿತ್ಕಪ್ಪ ಕೊಟ್ಟಿ ತಕ ನಾನೇ ಕಿತ್ಕೊಂಡು ತಕಪ್ಪ ಬನ್ನಿ. ಇವತ್ತು ನಾನು ನಿಮಗೆ ಹೆಗ್ಲಿ ಕೀಳೋದು ಹೆಂಗಂತ ಕೇಳ್ಕೊಡ್ತೆ ಕಣೆ. ಇದು ಹೆಗ್ಲಿ ಅಲ್ಲ, ಇದನ್ನು ಹಿಂಗೆ ಇಟ್ಕೊಳ್ಬೇಕು, ಹಿಂಗೆ ಅಲ್ಸ್ಬೇಕು, ಅಲ್ಸಿ ಹಿಂಗೆ ನಿಧಾನ ಕೆಳಿಬೇಕು. ಅದು ಒಟ್ಟು ಎಳೆದ್ರೆ ಕಟ್ಟ ಬಿಡ್ತದೆ. ಹಿಡ್ಕಣಿ ಎಷ್ಟು ಚಂದ ಬಂತಲ್ಲ. ಇದೇ ಥರ ಹೆಗ್ಲಿ ಕೇಳೋದು. ನಿಮ್ಮ ಬದಿಗೆಲ್ಲರೂ ಹೆಗ್ಲಿ ಯಾರೇ ನೀವು ಹಿಂಗೆ ಕೇಳ್ತೀರ ಅಂತ ಕಮೆಂಟ್ ಮಾಡಿ ಆಯಿತಾ. ಯಪ್ಪ, ಇಷ್ಟು ಕಿತ್ತು ಇವಾಗ ಸುಕ್ಕ ಮಾಡೋದ, ಸಾರು ಮಾಡೋದ, ಮಾರೋದ? ಮಾರೋದಿಲ್ಲ, ತಿಂದೆ ಹಿಂಗಾಗ್ತದೆ ಕಿತ್ತುಕೊಳ್ಳ ಹೆಗ್ಲಿ ಕಿತ್ತನೆಗೆ ತಗೊಳಪ್ಪ ಮನೆ. ಗೈಸ್, ಇವಾಗ ಇಷ್ಟೇನು ಕಿತ್ತಾನೆ, ಈಗ ಸುಕ್ಕ ಅಥವಾ ಸಾರು ಮಾಡ್ಕೊ ತಿಂಬ.
ಗೈಸ್ ಇವಾಗ ಸಂದೀಪ್ನು ಕೂಡ ಮನೆಗೆ ಬಂದ. ಈಗ ಒಂದು ಕಟ್ಟಿಂಗ್ ಮಾಡ್ಕೊಬರ್ಬೇಕಂತ, ಈಗ ಒಂದು ಪ್ಯಾಟಿಗೆ ಬರುವ. ಮತ್ತು ನೀವು ಹಂಗೆ ಅನ್ಕೊಂಬ್ರಿ, ಮತ್ತು ಈ ಹೆಗ್ಲಿ ಮಾರ್ಕೋತಾನಂತೆ. ಹಂಗೇನಲ್ಲ, ಬೇಕಾದ್ರೆ ತೋರಿಸ್ತೆ ಮಾರ್ರೆ. ನಂಗೀಗ ಹೆಗ್ಲಿ ಮಾರೋದೆಲ್ಲ ಗೊತ್ತಿಲ್ಲ, ತಿಂಬುದಂಗೆ ಗೊತ್ತು. ತಿಂತೆ ಬೇಕಾದ್ರೆ, ಎಷ್ಟು ಬೇಕಾದ್ರೆ ಕೊಡಿ ತಿಂತೆ. ಆದರೆ ನಂಗೆ ಮಾರೋದು ವ್ಯವಹಾರ ಮಾಡೋದೆಲ್ಲ ಗೊತ್ತಿಲ್ಲ. ಸಾರು ಮಾಡೋದು ಮಾರೋದಲ್ಲ, ಸಾರು ಮಾಡ್ಕೊತೀನಿ.
ಅನಮನಿ ಪಾರ್ಟಿ
ಅಪ್ಪು ಸರ್ ಫೋಟೋ ಇದೆ. ಗೈಸ್ ಇವಾಗ ಕಟಿಂಗ್ ಮಾಡ್ಕೊ ಬಂದು ಇಲ್ಲಿ ರಶನ್ ಕೊಡೋದಾತಾರೆ.
ರೆಡಿ ಆಗ್ತದೆ ಗೈಸ್. ನಾನು ಈಗ ತೋರ್ಸು ಒಂದ್ಸತಿ.
ಹಂಗೆ ಅವನೇ ತೋರ್ಸಂತ.
ವಯಸ್ಸೆಲ್ಲ ಬರ್ತದೆ. ಹೌದು. ನಾನು ತೋರ್ಸ ಈಗ ಮತ್ತೆ.
ಕೆರೆಗೆಲ್ಲ ಅಡಿ ಕೆರೆಗೆಲ್ಲ ನೀರು ತುಂಬ ಹೋಗೋದೆ. ಈಗ ಸ್ವಲ್ಪ ಕಮ್ಮಿ ಆಗದೆ, ಆವಾಗೆಲ್ಲ ಫುಲ್ಲು ಆರೆಂಜ್ ಕಲರ್ ಆಗ್ತಿತ್ತು. ಓಕೆ ಗೈಸ್, ಇವತ್ತೊಂದು ವ್ಲಾಗ್ನ ಇಲ್ಲೇ ಮುಗಿಸುವ. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅನ್ಕೊಳ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಹೋಗಿ. ಹಾಗಾದರೆ ಮತ್ತೊಂದು ವ್ಲಾಗಲ್ಲಿ ಮತ್ತೆ ಸಿಗ್ತೆ. ಹಾಗಾದರೆ ಬರ್ತೇ guys, bye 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 bye. ಮಳೆ ಬರ್ತದೆ ಗೈಸ್.